ಬಜೆಟ್ ಇದೆ, ಇಲಾಖಾವಾರು ಒಂದಿಷ್ಟು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಸೊ.
ಹೌದು, ನಾಳೆಯಿಂದ ಪ್ರತಿಯೊಂದು ಇಲಾಖೆ ಪ್ರಸ್ತಾವನೆಗಳನ್ನು ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ. ನಮ್ಮ ಇಲಾಖೆ, ಪೊಲೀಸ್ ಇಲಾಖೆ ಕೂಡ ನಾಳೆ ಇದೆ. ಆ, ನಾಳೆ ನಮಗೂ ಕೂಡ ನಾವು ನಮ್ಮ ಬೇಡಿಕೆಗಳನ್ನು ಕೂಡ ಇಡ್ತೇವೆ. ಆ, ಕೊಡೋದು ಬಿಡೋದು ಆರ್ಥಿಕ ಸ್ಥಿತಿಗತಿಗಳ ಆಧಾರದ ಮೇಲೆ ಆಗುತ್ತೆ.
Sir sir any discussion on hijab for tenth students?
ಇನ್ನೂ ಆಗಿಲ್ಲ, ಮಾಡಬೇಕು, ಮಾಡ್ತೀವಿ.
ಸರ್, ಅದು ಸುಪ್ರೀಂ ಕೋರ್ಟಲ್ಲಿ ಕೇಸ್ ಇರಬೇಕಾದಾಗ ಸಭೆ ಮಾಡಿ ನಿರ್ಧಾರ ತಗೊಳ್ಳೋದು
ಇಲ್ಲ, ನಿರ್ಧಾರ ಅಲ್ಲ, ನಮ್ಮ ನಮ್ಮ ತೀರ್ಮಾನಗಳು ಆಗಬೇಕಲ್ಲ. ನಿರ್ಧಾರ ಆಮೇಲೆ ನಾವೀಗ ಕೋರ್ಟಿಗೂ ಕೂಡ ಹೇಳಬೇಕಾಗುತ್ತೆ, this is what the government feels ಅಂತ. ನಮ್ಮ ಅಭಿಪ್ರಾಯನೂ ಹೇಳಬೇಕಲ್ಲ in view of the present situation. ಅದನ್ನು ನಾವು ಅವ್ರಿಗೆ ತಿಳಿಸ್ಬೇಕಾಗತ್ತೆ. ಅದಕ್ಕೆ ಒಂದಿಷ್ಟು ಚರ್ಚೆ ಮಾಡಿ ತಿಳಿಸೋದು ಒಳ್ಳೆಯದು ಅಂತ.
ಸರ್ಕಾರದ ಮನಸ್ಸಿನಲ್ಲಿ ಏನಂದ್ರೆ, ಲೈಕ್ ಅನುಮತಿ ಕೊಡಬೇಕು ಅನ್ನುವಂಥ ವಿಚಾರ ಇದೆ. ಯಾಕಂದ್ರೆ ತಡೆ ಕೊಟ್ಟಿತ್ತು ಹೈಕೋರ್ಟ್ ಅಲ್ಲಿ, ಅದು ಸ್ಟ್ಯಾಂಡ್ ಆಗಿತ್ತು. ಅದಾದ್ಮೇಲೆ ಸುಪ್ರೀಂ
ಇಲ್ಲ, ಪರ ವಿರೋಧಗಳು ಯಾವತ್ತಿಗೂ ಇದೆ. ಅದನ್ನೇ ನಾವು ಚರ್ಚೆ ಮಾಡಿ ಅಂತಿಮವಾಗಿ ಸರ್ಕಾರದ ನಿಲುವು ಅಂತ ಒಂದಿರುತ್ತೆ, this is the government's position ಅಂತ. ಅದನ್ನು ಮಾಡಬೇಕಾಗುತ್ತೆ.
ಸುಪ್ರೀಂ ಕೋರ್ಟ್ ಅದನ್ನ ಸಲ್ಲಿಸಿದೆ.
ಅದನ್ನು ಸುಪ್ರೀಂ ಕೋರ್ಟಿಗೂ ಹೇಳಬೇಕಾಗುತ್ತೆ, this is the position of the government ಅಂತ. ಅದನ್ನು ಮಾಡ್ತೀವಿ.